ಬೃಹತ್ ಗಾತ್ರವಾದಂಥ ಮತ್ತು ಅತ್ಯಂತ ಉಪಯುಕ್ತವಾದಂಥ ಈ ಒಂದು ಸಭೆ ಇದು. ಇದು ಈ ಸಭೆಯಲ್ಲಿ ಪ್ರವಾದಿ ಮೊಹಮ್ಮದ್ ಮೊಹಮ್ಮದರ ಸಂದೇಶ ಸಂದೇಶವನ್ನ ಇಡೀ ಈ ನಾಡಿನ ಜನತೆಗೆ, ಅಂದ್ರೆ ಇಳಕಲ್ ಮತ್ತು ಸುತ್ತಮುತ್ತಲಿನ ಎಲ್ಲ ಹಳ್ಳಿ ಮತ್ತು ಎಲ್ಲ ಪಟ್ಟಣಗಳಿಗೂ ಇದರ ಸಂದೇಶ ಮುಟ್ಟಿಸಬೇಕಾಗಿದೆ. ಇದು ಯಾವ ಜಾತಿ, ಧರ್ಮ, ಪಂಥ, ಲಿಂಗ ಭೇದಗಳಿಲ್ಲದೇ ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಬ್ಬರಿಗೂ ಮುಟ್ಟತಕ್ಕಂಥ ಸಂದೇಶ ಮುಟ್ಟಿಸಲಿಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಜಮಾತೆ ಹಿಂದ್ ಇಸ್ಲಾಮಿ ಇಳಕಲ್ ಘಟಕದವರು ಈ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಇದೇ ತಿಂಗಳು ಅನುಭವ ಮಂಟಪ ಆವರಣದ ಕಂಟಿ ಸರ್ಕಲ್ನಲ್ಲಿ ಸಮಯ ಆರು ಗಂಟೆಗೆ ಆರು ನಲವ ಆರು ಗಂಟೆ ನಲವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗ್ತಾ ಇದೆ. ನಾವು ಈಗಾಗಲೇ ಸಣ್ಣ ಸಣ್ಣ ಈ ಜಮಾತಿ ಇಸ್ಲಾಮಿ ಹಿಂದಿನವರು ಮಾಡಿದಂಥ ಕಾರ್ಯಕ್ರಮದಲ್ಲಿ ಸಾಕಷ್ಟು ಪಾಲ್ಗೊಂಡಿದ್ದೀವಿ. ಬಹಳ ಅತ್ಯಂತ ಶಿಸ್ತುಬದ್ಧವಾಗಿ, ವಿಶೇಷವಾಗಿ ಟೈಮ್ ಪಂಕ್ಚುಯಾಲಿಟಿ, ಸಮಯ ಪ್ರಜ್ಞೆ ಬಹಳ ಇರುತ್ತೆ. ನಾವು ಬಹಳ ನೋಡ್ತಾ ಇರ್ತೀವಿ, ಅಂತ ಅಚ್ಚುಕಟ್ಟಾದಂಥ ವ್ಯವಸ್ಥೆ ಇರುತ್ತೆ ಇಲ್ಲೇ. ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ. ಅದಕ್ಕೆ ಇನ್ನು ಇಲ್ಲಿ ಮಾತಾಡೋರು ಬಹಳ ನಮ್ಮ ಮಣಿ ಸಾಹೇಬ್ ಇದ್ದಾರೆ, ವೆಂಕಟೇಶ್ ಸಾಕಾಜಿ ಅವರು ಇದ್ದಾರೆ, ಇನ್ನು ಬಹಳ ಜನ ಇದ್ದಾರೆ. ಅದಕ್ಕೆ ನನ್ನ ಅಧ್ಯಕ್ಷನಾಗಿ ನನ್ನ ಕರ್ತವ್ಯ ಏನಂದ್ರೆ, ಎಲ್ಲರೂ ಸೇರಿ ಇದು ಯಾವುದೇ ಒಂದು ಧರ್ಮಕ್ಕೆ ಒಂದು ಜಾತಿ ಸೀಮಿತವಾದಲ್ಲ, ಒಂದು ಇಡೀ ಇಳಕಲ್ ನಗರ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಈ ಸಂದೇಶ ಈಗಾಗಲೇ ಅವರು ಹೇಳಿದ್ರು. ಎಲ್ಲಾ ಕಡೆ ಪ್ರಚಾರ ಸಾಮಗ್ರಿಗಳು ಮುಟ್ಟಿವೆ ಅಂತ ಮನೆ ಮನೆಗಳು ತಲುಪಿಸ್ತಾ ಇದ್ದಾರೆ ಅಂತ ಆ ಕೆಲಸವನ್ನು ನಾವೆಲ್ಲರೂ ಮಾಡ್ತೀವಿ. ಯಾಕಂದ್ರೆ ಅವರು ಇವರೆಲ್ಲ ನಾವು ಅಧ್ಯಕ್ಷರಾಗಿ ಸಮಿತಿಯವರ ಅದರ ಜವಾಬ್ದಾರಿ ಹೊತ್ತುಕೊಳ್ಳೋದಾಗುತ್ತೆ. ಅದರ ಪ್ರಕಾರ ಎಷ್ಟು ಸಾಧ್ಯ ಐತೆ ಎಲ್ಲಾ ಜನರಿಗೆ, ಮಹಿಳೆಯರು ವಿಶೇಷವಾಗಿ ಅವರು ಇದರಲ್ಲಿ ಪಾಲ್ಗೊಳ್ಳಲಿ, ಅದು ಬರ್ತಾರೆ. ನಾವು ನೋಡಿದ್ವಿ ಹಿಂದೆ ಮಾಡಿದ ಎಲ್ಲ ಸಾಕಷ್ಟು ಜನ ಮಹಿಳೆಯರು ಬಂದಿರ್ತಾರೆ, ಸಹೋದರಿಯರು. ಬಹಳ ಅತ್ಯಂತ ಸಂತೋಷ ಸಂಗತಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ನಾವೆಲ್ಲರೂ ಕಂಕಣಬದ್ಧರಾಗಿ ನಿಂತೀವಿ. ನಮ್ಮ ಸಮಿತಿಯವರೆಲ್ಲರೂ, ಸ್ವಾಗತ ಸಮಿತಿಯವರು. ಅದಕ್ಕೆ ನಮ್ಮ ಏನು ತಾವು ಈಗಾಗಲೇ ಹೇಳಿದ್ರಲ್ಲ ಎಲ್ಲರಿಗೂ, ಈಗ ಸ್ವಾಮೀಜಿಗಳಿಗಾಯ್ತು, ಇದರಲ್ಲಿ ವಿ ಐ ಪಿ ಕೆಲವೊಂದು ಗೆಸ್ಟ್ಸ್ ಅವರಲ್ಲ, ಅವರೆಲ್ಲರಿಗೂ ಆಹ್ವಾನ ಪತ್ರಿಕೆಗಳನ್ನು ಮುಟ್ಟಿಸುವಂತ ಕಾರ್ಯ ಮಾಡ್ತಾ ಮಾಡ್ತಾ ಮಾಡೇ ಮಾಡ್ತೀವಿ, ಅದಾಗುತ್ತೆ. ಮತ್ತೆ ಅದು ತದನಂತರ ಅವ್ರನ್ನ ಕರ್ಕೊಂಡು ಬಂದು ಕಳಿಸೋದು ಅದ್ರ ಜವಾಬ್ದಾರಿ ಕೆಲವೊಮ್ಮೆ ಒಬ್ಬರು ಒಬ್ಬರು ಒಬ್ಬೊಬ್ರು.
ಈ ಒಂದು ಕಾರ್ಯಕ್ರಮದ ಒಂದು ಸ್ವಾಗತ ಸಭೆ ಸಮಿತಿಯ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಅಧ್ಯಕ್ಷರಾದ ಶರಣಪ್ಪ ಅಂದ್ಯಾಳ್ ಅವರೇ, ಉಪಾಧ್ಯಕ್ಷರಾದ ಹಿರಿಯರಾದ ಸಿ ಸಿ ಚಂದ್ರಪಟ್ಟಣವರೇ, ಕಾರ್ಯದರ್ಶಿಗಳಾದ ಮೊಹಿದೀನ್ ಬಾಷಾ ಹುಣಸಿಯವರೇ, ಮಿತ್ರರಾದ ರಾಜು ಬೋರಾ ಅವರೇ, ಹಿರಿಯ ಕಾರ್ಯಕ್ರಮದ ಬಗ್ಗೆ ಅಧ್ಯಕ್ಷರಾದ ಶರಣಪ್ಪ ಅಮ್ದೇಳ್ ಅವರು ಹೇಳಿದ್ದಾರೆ. ಬಹಳ ದಿವಸದಿಂದ ನಾವು ನೋಡ್ತಾ ಬಂದಿದ್ದೀವಿ, ಜಮಾತೆ ಇಸ್ಲಾಂ ಹಿಂದ್ ಮತೀಯ ಸೌಹಾರ್ದವನ್ನ ಎಷ್ಟು ಸಾಧ್ಯದ ಅಷ್ಟು ಬೆಳೆಸಲಿಕ್ಕೆ, ಉಳಿಸಲಿಕ್ಕೆ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಜನರಲ್ಲಿರುವಂತಹ ತಪ್ಪು ಕಲ್ಪನೆಗಳನ್ನ ದೂರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಬಂದಿರುವುದನ್ನ ನಾವು ಹಲವು ವರ್ಷಗಳಿಂದ ನೋಡ್ತಾ ಬಂದಿದ್ದೇವೆ. ಇವರ ಉದ್ದೇಶ ಇಷ್ಟೇ, ಈ ದೇಶದಲ್ಲಿ ಶಾಂತಿ ಸಮಾಧಾನ ಇರಬೇಕು, ಉತ್ತಮವಾದ ಸೌಹಾರ್ದ ಉಳಿಯಬೇಕು, ತಪ್ಪು ಕಲ್ಪನೆಗಳು ದೂರ ಆಗಬೇಕು, ಕುರಾನದಲ್ಲಿರುವಂತಹ ಉತ್ತಮ ಅಂಶಗಳು ಎಲ್ರಿಗೂ ತಿಳಿಸಿ ತಿಳಿ ಹೇಳಬೇಕು, ಎಲ್ಲರ ಬಗ್ಗೆ ತಿಳಿದುಕೊಳ್ಳಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಜಮಾತ್ ಇಸ್ಲಾಂ ಹಿಂದ್ ಇಲ್ಲಿಯವರೆಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದೆ. ಅದೇ ರೀತಿ ಈ ವರ್ಷವೂ ಸಹ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಕುರಾನ್ನಲ್ಲಿ ಇರುವಂತಹ ವಿಶೇಷ ವಿಷಯಗಳನ್ನ ಹೇಳುವುದ್ರ ಜೊತೆಗೆ ಕೆಡುಕು ಮತ್ತು ಮುಕ್ತ ಸಮಾಜ ಒಂದನೇ ದಿನ, ಎರಡನೇ ದಿನ ದೇಶದ ಹಿತಚಿಂತನೆ ಮತ್ತು ನಮ್ಮ ಹೊಣೆಗಾರಿಕೆ, ಮೂರನೇ ದಿನ ಸುಭದ್ರ ಸುಭದ್ರ ಕುಟುಂಬ, ಸಮೃ ಸಮೃದ್ಧ ಸದೃಢ ಸಮಾಜ. ಈ ವಿಷಯ ಕುರಿತು ಈ ವಿಷಯ ಕುರಿತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮೊಹಮ್ಮದ್ ಕುಯಿ.
ಸುಮಾರು ಈ ಮೊದಲೇ ಮೊನ್ನೆ ಒಂದು ಮೀಟಿಂಗ್ ಆಯ್ತು. ಮೀಟಿಂಗ್ ಆದ್ಮ್ಯಾಗ ಶರಣಪ್ಪ ಅಂದವರು ಅಧ್ಯಕ್ಷ ಮಾಡಿದರು, ನನಗೂ ಉಪಾಧ್ಯಕ್ಷ ಮಾಡಿದರು. ಇದು ಅಧ್ಯಕ್ಷ ಉಪಾಧ್ಯಕ್ಷ ಸ್ವಾಗತ ಸಮಿತಿ ಬಗ್ಗೆ ನೆಪಕ್ಕೆ ಮಾತ್ರ ಇದು. ಅಂದ್ರೆ ಕೆಲಸ ಎಲ್ಲ ನೀವು ಮಾಡೋದು. ಒಂದು ವೇದಿಕೆ ಒಬ್ಬ ಇಪ್ಪತ್ತು ಅವತ್ತು ಈಗ ಈ ಜಮಾತಿ ಈ ನಮ್ಮ ಸಂಘಟಕರು ಕೆಲಸ ಮಾಡೋದು ನೋಡಿದ್ರೆ ನಮ್ಗೆ ಹಿಂಗೆ ಅನಿಸೈತಲ್ಲ, ಅವ್ರು ಏನು ಅವ್ರು ಉದ್ಯೋಗ ಮಾಡ್ಕೊಂತ ಮಾಡ್ಕೊಂತ ಮನೆ ಮನೆ ಬಂದ್ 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 ಬಂದು ಹೋಗ್ತಾರೆ. ಅದು ಭಾಳ ಭಯಂಕರ ಮನಸ್ಸು ಮನಸ್ಸಿಗೆ ಹಿಡ್ದೈತಿ. ಆದ್ರೆ ಇನ್ನೊಂದು ಒಂದು ವಿಷಯ ಹೇಳ್ತೇನೆ, ಈ ನೀವು ಮಾಡುವಂಥ ಕಾರ್ಯಕ್ರಮ ಈ ನಮ್ಮ ಹಿಂದೂ ಮಂದಿಗೆ ಸ್ವಲ್ಪ ಸ್ವಲ್ಪ ಸೆನೆಗೆ ಬಂದೈತಿ, ಈಗ ಸ್ವಲ್ಪ ಬಂದೈತಿ. ಆದ್ರೆ ಇನ್ನೂ ಸ್ವಲ್ಪ ನಾಳೆ ವೇದಿಕೆ ಅಲ್ಲಿ ವೇದಿಕೆ ಮುಂದೆ ಆದಷ್ಟು ಈಗ ಎಷ್ಟು ಮಂದಿ ಈಗ ಇದು ಮಾಡಿರಲ್ಲ ಇದ್ರಾಗ ಸ್ವಾಗತ ಅವ್ರಿಗೆಲ್ಲ ಪರ್ಸನ್ ಪರ್ಸನ್ ಒಂದು ಹತ್ತು ಹತ್ತು ಮಂದಿಗೆ ಫೋನ್ ಹಚ್ಚಿ, ಯಾಕಂದ್ರೆ ಈ ಸರಿ ಒಂದು ಸ್ವಲ್ಪ ಅದು ರಪ್ಪ ಅಂತ ಬಂದ್ರೆ ನಿಮ್ಮ ಸಮೀಪ ಪಕ್ಕನ ಇನ್ನೊಂದು ಸರಿ ಏ ನಾವೇ ಇದು ಕಾರ್ಯಕ್ರಮ ಮಾಡ್ಕೊಂತಲ್ಲ ಲೆವೆಲ್ ಬಂದ್ರೆ ಬರ್ಬೋದು. ಯಾಕಂದ್ರೆ ಅದಕ್ಕೆ ಇದು ಏನಾಗುತ್ತಪ್ಪ ಅಂತಂದ್ರೆ ವಿಶ್ವಕ್ಕೆ ಇದು ಉದ್ದೇಶ ಏನಿಲ್ಲ ನೋಡ್ರಿ. ಇಲ್ಲಿ ಲಾಭರಹಿತ ಬ್ಯಾಂಕಿನವರು ಇದನ್ನ ಮಾಡಿಸಿ ಸರ್ ಪ್ಯಾಂಪ್ಲೆಟ್. ಲಾಭ ಇಲ್ಲ, ಬಡ್ಡಿ ಇಲ್ಲ. ಅದು ಉದ್ದೇಶ ಏನಂದ್ರೆ ಇದ್ರಾಗ ಸಹಿತ ಎಷ್ಟು ಶ್ರಮ ಆಯ್ತು ಅಂತ. ಅದಕ್ಕೆ ನಾ ಮಾತು ಹೇಳ್ತಿರ್ತೀನಿ, ಜಮಾತೆ ಇಸ್ಲಾಂ ಏನಂದ್ರೆ ಹೌಸ್ಫುಲ್ಲು ಗಲ್ಲೆ ಖಾಲಿ, ಹೌಸ್ಫುಲ್ ಗಲ್ಲೆ ಅಂದ್ರೆ ಏನ್ರಿ? ಅಂದ್ರೆ ಒಟ್ಟು ಏನು ಸಂದೇಶ, ಶಾಂತಿ ಸಂದೇಶ ಮಾಡೋದು ಹೊಂಟಿದ್ದೇನೆ. ಅದಕ್ಕೆ ದಯವಿಟ್ಟು ನೋಡಿ, ಇನ್ನೂರು ಹತ್ತು ಪೈಸೆ ಯಾರು ಕೇಳಿ ಗೊತ್ತಿಲ್ಲ. ಈಗ ನಾವೊಂದು ಯಾವ ಕಾರ್ಯ ಕೊಡ್ತೀವಿ, ಶರಣಪ್ಪರ್ ಎಷ್ಟು ಕೊಡ್ರಿ, ಬೋರಾರ್ ಎಷ್ಟು ಕೊಡ್ರಿ, ಉಸ್ಮಾನ್ ಗಣಿ ಎಷ್ಟು ಕೊಡ್ರಿ ಅಂತ ಕೇಳ್ತಿರ್ತಾರೆ. ಇನ್ನೂವರೆಗೆ ಆ ಸುದ್ದಿ ನಮ್ಗೆ ಕಿವಿ ಬಿದ್ದಿಲ್ಲ. ನಿಮ್ಮಷ್ಟು ನೀವು ಮಾಡ್ತೀರಿ ಒಳ್ಳೇದು. ಇದೇನು ನೋಡ್ರಿ, ಈಗ ಇಂಥ ಕಾಲದೊಳಗೆ ಈಗ ಈಗ ಕಲಿಯುಗದಾಗ ಅಂತಲ್ಲ, ಈಗ ಸಮೀಪ ಬರಕತ್ತೈತಿ. ಈಗ ಅಂದ್ರೆ ಏನಾಗತ್ತಪ್ಪ ಅಂತಂದ್ರೆ ಈಗ ದೇವ್ರಿಗೆ ಮುಟ್ಟಕತ್ತೈತಿ ನಿಮ್ಮ ಸಂದೇಶ. ಅದಕ್ಕೆ ಈ ಅದರಿಂದ.
ಮೊನ್ನೆ ಕರಡಿಯವರ ಮನೆಯಲ್ಲಿ ಒಂದು ಮಾತು ಹೇಳಿದ್ದೆ ನಾನು. ಆ ಮಾತು ನಮ್ಮ ಅರ್ಬನ್ ಬ್ಯಾಂಕಿನ ಜನರಲ್ ಮ್ಯಾನೇಜರ್ ಆಗಿರುವಂಥ ಸಿದ್ದಿಯವ್ರ ಮನಸ್ಸಿಗೆ ನಟ್ಬಿಡ್ತೇವೆ. ಎಂಥ ಮಾತು ಹೇಳಿದ್ರಿ, ಎಂಥ ಮಾತು ಹೇಳಿದ್ರಿ, ಎಂಥ ಮಾತು ಹೇಳಿದ್ರಿ, ನನ್ನೊಂದು ಐವತ್ತು ಸಲ ಹೇಳಿದ್ರಂತವ್ರು. ನನ್ನ ನಮ್ಮ ಕಡೆ ಹೇಳಿದ್ರು, ಮಾತು ನಂದಲ್ದು, ಮಾತು ಜಗತ್ತೊಂದು ಮೊಹಮ್ಮದ್ ಪೈಗಂಬರದು, ನಾಲಿಗೆ ಮಾತ್ರ ಉಸ್ಮಾನ್ ಅಷ್ಟೇ. ಇವತ್ತಿನ ಸಭೆಯಲ್ಲಿ ನಾನು ಪದೇ ಪದೇ ನಮ್ಮ ತಂದೆ ಹೇಳ್ತಾ ಇರ್ತೇನೆ ನಾನು, ಒಳ್ಳೆ ಮಂದಿ ಮುಂದೆ ಒಳ್ಳೆ ಮಾತು ಹೇಳಿ ಪ್ರಯೋಜನ ಐತೆ. ಇಲ್ಲಿ ಕುಂತವರೆಲ್ಲರೂ ಸಮಾಜ ಚಿಂತಕರು, ವಿದ್ಯಾವಂತರು, ದಾನಿಗಳು ಮತ್ತು ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಗಳಾಗಿ ಎಲ್ಲ ಕುಂತಿರ್ತಾರೆ. ಅಲ್ಲಿ ಇವ್ರ ಮುಂದೆ ಒಳ್ಳೆ ಹೇಳಿದ್ರೆ ಏನಂತೆ, ಇದನ್ನು ಹೊತ್ತುಪಡಿಸಿ ಇನ್ನೂ ಸಾಕಷ್ಟು ಜನ ಇದ್ದಾರಲ್ಲ, ಅಲ್ಲಿ ಹೇಳೋದು ಅವಶ್ಯಕತೆ ಇದೆ ಅಂತ ನಮ್ಮ ಮಂದಿ ಹೇಳ್ತಾ ಇದ್ದೇನೆ. ನಾನು ಕೊನೆ ಒಂದು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ. ಎಂ ಐ ಪಕ್ಷವನ್ನು ತೆಗೆದುಕೊಂಡು ರಾಯಬಾಗಕ್ಕೆ ಹೋಗಿದ್ದೆ ನಾನು. ರಾಯಬಾಗು ರಾಯಬಾಗದಲ್ಲಿ ಹೋಗಿರುವಾಗ ಎರಡು ಪೊಲೀಸ್ ವ್ಯಾನು, ಐದಾರು ಜೀಪ್.